ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳ, ಇವತ್ತಿನ ದಿನ ನಾನು ಏನ್ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ ಗಣಿತದಲ್ಲಿ ಮೊರಾರ್ಜಿಯಲ್ಲಿ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತಕ್ಕಂತ ಗಣಿತದ ಪಾರ್ಟ್ 3 ಅಂತ ಮಾಡ್ತಾ ಇದ್ದೀನಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಿಮಗೆ ಇಂಪಾರ್ಟೆಂಟ್ ಕ್ವಶನ್ ಗಳನ್ನ ಹೇಳ್ತಾ ಇದ್ದೀನಿ. ಪ್ರಶ್ನೆಗಳು ಏನಿದಾವ ಅಂತ ನೋಡ್ರಿ. ನೋಡ್ರಿ, ಪ್ರಶ್ನೆ ಏನಿದೆ ಅಂತ, ಹುಬ್ಬಳ್ಳಿಯಿಂದ ಒಂದು ಬಸ್ಸು 20:30 ಗಂಟೆಗೆ ಹೊರಟು 20 ಗಂಟೆ 30 ನಿಮಿಷಕ್ಕೆ ಹೊರಟು ಬೆಂಗಳೂರನ್ನು ಮರುದಿನ 7 ಗಂಟೆ 25 ನಿಮಿಷಕ್ಕೆ ತಲುಪಿತ್ತು. ಹಾಗಾದರೆ ಬಸ್ಸು ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಪ್ರಯಾಣಿಸಲು ತೆಗೆದುಕೊಂಡ ಸಮಯ ಅಂತ ಹೇಳಿ ಕೇಳ್ಯಾರ. ಹಾಗಾದ್ರೆ ವಿದ್ಯಾರ್ಥಿಗಳ ಏನ್ ಮಾಡಿದ್ನಿ ಅಂತಂದ್ರ, ನಾನು ನಿನ್ನೆ ವಿಡಿಯೋದೊಳಗ ನಿಮಗ ಹೇಳಿದ್ದೆ ಗಂಟೆಗಳನ್ನ ಯಾವ ರೀತಿ 24 ಗಂಟೆ ಗಡಿಯಾರದೊಳಗಿಂದ ಕೊಟ್ಟಾಗ ನಾವ್ ಯಾವ ರೀತಿ ಅದನ್ನ ಲೆಕ್ಕ ಮಾಡ್ಕೋಬೇಕು. ನೋಡ್ರಿ, 20 ಗಂಟೆ ಅಂತಂದ್ರ ಎಷ್ಟ್ರಿ ನಮ್ಗ 8 ಗಂಟೆ 30 ನಿಮಿಷ ಆಗ್ತದ. ಹೌದು, 20 ಗಂಟೆ 30 ನಿಮಿಷ ಅಂತಂದ್ರ 8 ಗಂಟೆ 30 ನಿಮಿಷ ಆಗ್ತದ. ಬೇಕಾದ್ರ ನೀವೇನ್ ಮಾಡ್ರಿ ಅಂತಂದ್ರ ಲೆಕ್ಕ ಮಾಡಿ ನೋಡ್ರಿ. ಹಾಗಾದ್ರ ಎಷ್ಟ್ ಗಂಟೆಗೆ ಹೋಗ್ತಾ ಇರ್ತೈತ್ರಿ ಮರುದಿನ ಬೆಳಗ್ಗೆ ಅಂತಂದ್ರ, ಇದು 20 ಗಂಟೆ ಅಂತಂದ್ರ PM ಬರ್ತೈತಿ, ಅಂದ್ರ ರಾತ್ರಿ ಬರ್ತೈತಿ. ಇವತ್ ಸಂಜಿಕ್ 8:30ಕ್ ಏನ್ ಮಾಡೈತಿ ಅಂತಂದ್ರ ರೈಲು ಸ್ಟಾರ್ಟ್ ಆಗೈತಿ, ಬಸ್ಸು ಸ್ಟಾರ್ಟ್ ಆಗೈತಿ. ಹಾಗಾದ್ರೆ ಏನಾಗೈತಿ ಅಂತಂದ್ರ ಮುಂಜಾನೆ 7:25ಕ್ ಹೋಗೈತಿ. ಹೌದಾ, 7:25ಕ್ ಹೋಗೈತಿ ಅಂದ್ರ ನೋಡ್ರಿ ಇಲ್ಲಿ ಎಷ್ಟ್ ತಾಸ ಆಕತೈತೆ ಕ್ಯಾಲ್ಕುಲೇಷನ್ ಮಾಡೋಣ. 9:30, 10:30, 11:30, 12:30, 1:30, 2:30, 3:30, 4:30, 5:30, 6:30. ಇನ್ನ 7 ಗಂಟೆ 30 ನಿಮಿಷ ಆದ್ರ ಒಂದ್ ತಾಸ ಆಕಿತ್ತು. ಆದ್ರ ಏನ್ ಮಾಡ್ಯಾರ ಅಂತಂದ್ರ ಇದ್ರೊಳಗ 5 ನಿಮಿಷ ನಾವ್ ಏನ್ ಮಾಡ್ಬೇಕು, ಮೈನಸ್ ಮಾಡ್ಕೋಬೇಕು. ಯಾಕಂತಂದ್ರ ಇಲ್ಲಿ 7:25 ಅಂತಂದ್ರ ನಮಗ ಒಂದು ಪೂರ್ಣ ಒಂದ್ ತಾಸ ಆಗ್ಬೇಕಾರ 7:30 ಆಕಿತ್ತು. ಹಾಗಾದ್ರೆ 5 ನಿಮಿಷ ಏನ್ ಮಾಡ್ಬೇಕು, ಮೈನಸ್ ಮಾಡ್ಬೇಕು. ಹಾಗಾದ್ರೆ ಎಷ್ಟ್ ತಾಸ ಆಕೈತಿ ನೋಡ್ರಿ, 1 ಗಂಟೆ 2, 3, 4, 5, 6, 7, 8, 9, 10. 10 ಗಂಟೆ ಆತ. ಮುಂದಿನ ಒಂದ್ ತಾಸ ಆಗ್ಬೇಕಾರ ಎಷ್ಟ್ ಗಂಟೆ ಕಡಿಮೆ ಐತ್ರಿ ಇಲ್ಲಿ, ಎಷ್ಟ್ ನಿಮಿಷ ಕಡಿಮೆ ಐತಿ, 5 ನಿಮಿಷ ಕಡಿಮೆ ಐತಿ. ಹೌದಾ, ಎಷ್ಟ್ ಆಕೈತಿ ಹಂಗಾರ 10 ಗಂಟೆ 55 ನಿಮಿಷ ಏನಾಗ್ತೈತಿ ಅಂತಂದ್ರ ಸರಿಯಾದ ಉತ್ತರ ಆಗ್ತೈತಿ ಆಪ್ಷನ್ 4. ಹಾಗಾದ್ರ ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಯಾವುದೇ ಧನಾತ್ಮಕ ಸಂಖ್ಯೆಯ ಕನಿಷ್ಠ ಅಪವರ್ತನ. ಕನಿಷ್ಠ ಅಪವರ್ತನ ಅಂತಂದ್ರ ಕಡಿಮೆ ಅಪವರ್ತನ. ನೋಡ್ರಿ, ಯಾವುದೇ ಧನಾತ್ಮಕ ಸಂಖ್ಯೆಗಳಂತಂದ್ರ ಏನಂತಂದ್ರ ಹಿಂದ್ ಯಾವತ್ತು ಪ್ಲಸ್ ಇರ್ತಾವ, +1, +2 ಅಥವಾ ನಾವ್ 1, 2, 3, 4 ಅಂತೇಳಿ ಬರಿತೀವಿ, ಹೌದಾ? ಇವುಗಳಿಗೆ ನಾವ್ ಏನಂತ ಕರಿತೀವಿ ಅಂತಂದ್ರ ಧನಾತ್ಮಕ ಸಂಖ್ಯೆಗಳಂತ ಕರಿತೀವಿ. ಇನ್ನ ಋಣಾತ್ಮಕ ಸಂಖ್ಯೆಗಳಂತೇಳಿ ಬರ್ತಾವ. ಹಿಂದ್ -1, -2, -18, -27 ಹಿಂಗೇನ್ ಇರ್ತಾವಲ್ಲ, ಇವುಗಳಿಗೆ ನಾವೇನಂತ ಕರಿತೀವಿ ಅಂತಂದ್ರ ಋಣಾತ್ಮಕ ಸಂಖ್ಯೆಗಳಂತ ಹೇಳಿ ಕರಿತೀವಿ. ಹಾಗಾದ್ರೆ ಯಾವುದೇ ಇರ್ಲಿ, ಅದು ಯಾವುದೇ ಧನಾತ್ಮಕ ಸಂಖ್ಯೆಯ ಅಪವರ್ತನ ಏನಂತಂದ್ರೆ ಯಾವತ್ತು ಏನಾಗಿರ್ತತಿ? ಒಂದ್ ಅನ್ನೋದು ಆಗಿರ್ತದರಿ. ಯಾಕೆ ಒಂದಾಗಿರ್ತದ ಅಂತಂದ್ರ, ಒಂದು ಸಂಖ್ಯೆ ಯಾವುದೇ ಒಂದು ಸಂಖ್ಯೆ ಇದ್ರೂನು ಅದೇನ್ ಮಾಡ್ತೈತಿ ಅಂತಂದ್ರ ಅತಿ ಚಿಕ್ಕದಾಗಿರುವಂತಹ ಒಂದರಿಂದ ಏನಾಗ್ತೈತಿ ಅಂತಂದ್ರ ಭಾಗ ಹೋಗ್ತತಿ. ಅದಕ್ಕಾಗಿ ನಮಗ ಏನಂತಂದ್ರ ಧನಾತ್ಮಕ ಸಂಖ್ಯೆಯ ಕನಿಷ್ಠ ಅಪವರ್ತನೆ ಅಂತಂದ್ರ 1 ಆಗಿರ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಮುಂದಿನ ಪ್ರಶ್ನೆ ಏನದಂತ ನೋಡ್ರಿ, 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ. ಬಹಳ ಈಸಿ ಅದ ರೀ. 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವ್ದು? 9 99,999 ಏನಂತಂದ್ರ 5 ಅಂಕಿಯ ದೊಡ್ಡ ಸಂಖ್ಯೆ. ಇದೇನು ದೊಡ್ಡ ಸಂಖ್ಯೆ. ಹಾಗಾದ್ರ ಮತ್ತೇನ್ ಕೇಳ್ಯಾರ? ಚಿಕ್ಕ ಸಂಖ್ಯೆ. ಇದ ಮತ್ 5 ಅಂಕಿದ ಏನ್ ಕೇಳ್ಯಾರ ಅಂತಂದ್ರ ಒಂದು ಚಿಕ್ಕ ಸಂಖ್ಯೆಯನ್ನ ಕೇಳ್ಯಾರ. 5 ಅಂಕಿದು ಚಿಕ್ಕ ಸಂಖ್ಯೆ ಏನಾಕೈತ್ ನೋಡ್ರಿ, 1000. ಹಾಗಾದ್ರ ಇದ್ರ ಆನ್ಸರ್ ಏನಾಕೈತ್ ನೋಡೋಣ. ಈಗ ಮೊತ್ತ ಅಂತ ಕೇಳ್ಯಾರ, ನಾವೇನ್ ಮಾಡ್ಬೇಕು? ಪ್ಲಸ್ ಅನ್ನ ಮಾಡ್ಕೋಬೇಕು. ಹಾಗಾಗಿ 9 9ಕ್ಕೆ 9 9 9 9ರಲ್ಲಿ 1 ಪ್ಲಸ್ ಮಾಡಿದ್ರೆ ಎಷ್ಟಾಗ್ತತ್ರಿ? 10 ಆಗ್ತತಿ. ಇಲ್ಲಿ ನೋಡ್ರಿ, 1,09,999 ಅನ್ನೋದು ನಮಗ ಆಪ್ಷನ್ ಎ ಒಳಗೈತಿ. ಹಾಗಾದ್ರ ನಮ್ಮ ಸರಿಯಾದ ಉತ್ತರ ಯಾವ್ದಂತಂದ್ರ ರೀ 1,09,999 ಅನ್ನೋದು ಇದಕ್ಕೆ ಏನಾಗ್ತದ? ಸರಿಯಾದ ಉತ್ತರ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಕೆಳಗಿನವುಗಳಲ್ಲಿ ಸಮಮಿತಿ ಅಕ್ಷರಕ್ಕೆ ಒಂದು ಉದಾಹರಣೆ ಅಂತ ಕೇಳ್ಯಾರ. ಸಮಮಿತಿ ಅಕ್ಷರಗಳು ಅಥವಾ ಸಮಮಿತಿ ಆಕೃತಿಗಳು ಅಂತಂದ್ರೆ ನಿಮ್ಗೆ ಏನಂತ ಗೊತ್ತಿರ್ಬೇಕು. ವಿದ್ಯಾರ್ಥಿಗಳನ್ನ ಏನ್ ಮಾಡೀನಿ ಅಂತಂದ್ರೆ ಇಲ್ಲೊಂದ ಪೇಪರ್ ಅನ್ನ ತಗೊಂಡಿದೀನಿ. ಈ ಸಮಮಿತಿ ಆಕೃತಿಗಳು ಹೆಂಗಿರ್ತಾವ ಅಂತಂದ್ರ ಇದೊಂದು ಆಕೃತಿ ಅಂತ ತಿಳ್ಕೊರಿ. ಇದೊಂದು ಏನ್ ನನಗೀಗ ಆಯತ ಆಕೃತಿ ಐತಿ, ಹೌದಾ? ಆಯತ ಆಕೃತಿಯನ್ನ ನಾನು ಏನ್ ಮಾಡ್ತೀನಿ ಅಂತಂದ್ರ ಮಡಚಿದಾಗ ಏನ್ ಮಾಡ್ಬೇಕಂತಂದ್ರ ಇದು ಈ ಕಡೆ ಸೇಮ್ ಆಕೃತಿ ಬರ್ಬೇಕು, ಈ ಕಡೆ ಸೇಮ್ ಆಕೃತಿ ಬರ್ಬೇಕು. ಎರಡಕ್ಕೂ ಏನಾಗ್ಬೇಕಂತಂದ್ರ ಹೊಂದಾಣಿಕೆ ಆಗ್ಬೇಕು. ನಾವ್ ಏನ್ ಮಾಡ್ತಿರ್ತೀವಿ ಅಂತಂದ್ರ ಡೈಗ್ರಾಮ್ ತೆಗಿಯೋತ್ ಮುಂದೆ ಏನ್ ಮಾಡ್ತೀವಿ? ಸರಳಗೈ ಚಿತ್ರ ಅಂತ ಹೇಳಿ ತೆಗಿತೀವಿ. ಚಿತ್ರಕಲೆಯನ್ನ ಮಾಡತ್ ಮುಂದೆ ಏನ್ ಮಾಡ್ತೀವಿ? ಸರಳಗೈ ಚಿತ್ರ ಅಂತ ಹೇಳಿ ತೆಗಿತೀವಿ. ಅದನ್ನ ಓಪನ್ ಮಾಡಿದಾಗ ಈ ಕಡೆ ಅದ ಚಿತ್ರ ಇರ್ಬೇಕು, ಈ ಕಡೆ ಅದ ಚಿತ್ರ ಇರ್ಬೇಕು, ಹೌದಾ? ಒಂದ್ ಆಕೃತಿಯ ಅರ್ಧ ಚಿತ್ರ ಈ ಕಡೆ ಬರ್ತದ, ಅರ್ಧ ಚಿತ್ರ ಈ ಕಡೆ ಹೋಗ್ತದ, ಹೌದಾ? ಆ ಒಂದು ಚಿತ್ರಗಳಿಗೆ ನಾವೇನಂತ ಕರಿತೀವಿ ಅಂತಂದ್ರ ಸಮಮಿತಿಯ ಚಿತ್ರಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ನಮಗೇನ್ ಕೊಟ್ಟಿದಾರ ಅಂತಂದ್ರ ಇಲ್ಲಿ ಇನ್ನು ಏನಂತಂದ್ರ ಒಂದು ಆಯತವನ್ನ ಈ ತರ ಮಡಿಸಿದಾಗ ಈಗಾಯ್ತು. ಹಾಗಾದ್ರ ಇನ್ ಈ ತರ ಮಡಿಸಿದಾಗನು ಕೂಡ ನಮಗ್ ಸೇಮ್ ಆಕೃತಿ ಬರ್ತದ. ಇಲ್ಲೊಂದ್ ಚಿತ್ರ ತೆಗ್ದಾಗ ಈ ಕಡೆ ಸೇಮ್ ಆಕೃತಿ ಬರ್ತದ. ಹಾಗಾಗಿ ಏನಂತಂದ್ರ ಇಲ್ಲಿ ಸಮಮಿತಿ ಆಕೃತಿಗಳಂತಂದ್ರ ಎಪ್ಪನ್ನ ಮಡಸಿದಾಗ ಇಲ್ಲಿ ನೋಡ್ರಿ, ಎಪ್ಪನ್ನ ಈ ಕಡೆ ಮಡಸಿದಾಗನು ಆನ್ಸರ್ ಆಗಂಗಿಲ್ಲ, ಈ ಕಡೆ ಮಡಸಿದಾಗನು ಆಗಂಗಿಲ್ಲ. ಹಾಗಾಗಿ ಇದು ಆಗಂಗಿಲ್ಲ, ಇದು ಆಗಂಗಿಲ್ಲ. ನೆಕ್ಸ್ಟ್ ಏನದನ್ನ ಆಗ್ತೈತ್ರಿ, ಯಾಕಂತಂದ್ರ ಇಲ್ಲಿ ಇದನ್ನ ಫೋಲ್ಡ್ ಈ ಕಡೆ ಮಾಡ್ಬೋದು, ಹೌದಾ? ಮಾಡ್ಬೋದು. ಆದ್ರೆ ಇದನ್ನ ಕೆಳಗ್ ಫೋಲ್ಡ್ ಮಾಡ್ರೆ ಏನಾಗ್ತೈತ್ ನೋಡ್ರಿ, ಕೆಳಗ್ ಫೋಲ್ಡ್ ಮಾಡ್ರ ಎರಡು ಸಮಮಿತಿ ಆಗಂಗಿಲ್ಲ. ಅದಕ್ಕೆ ಏನಂತಂದ್ರ ನಮಗ್ ಸರಿಯಾದ ಉತ್ತರ ಏನಾಗ್ತತ್ರಿ? ಆಯ್ ಅನ್ನೋದಾಗ್ತತಿ. ಆಯ್ ಅನ್ನೋದನ್ನ ನೋಡ್ರಿ, ಈ ಕಡೆ ಮಾಡ್ಸಿದ್ರು ಸೇಮ್ ಆಕೃತಿ ಬರ್ತತಿ. ಇನ್ನ ಆಯ್ ಎಲ್ಲರ ದಪ್ಪ ಇತ್ತ ಅಂತಂದ್ರ ಅದನ್ನ ಈ ಕಡೆ ನಾವು ಕೂಡ ಮಾಡಿಸ್ಬೋದು, ಹೌದಾ? ಈ ಕಡೆ ಮಡಿಸಿದಾಗ ಏನಾಗ್ತೈತಿ ಅಂತಂದ್ರ ಸಮ ಆಕೃತಿ ಆಗ್ತೈತಿ. ಅದಕ್ಕ ಏನಂತಂದ್ರ ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಮುಂದಿನ ಪ್ರಶ್ನೆ ಅಂತಂದ್ರ ಭಿನ್ನ ರಾಶಿಯ 24 ಡಿವೈಡೆಡ್ ಬೈ 72ರ ಸರಳ ರೂಪ ಅಂತ ಹೇಳಿ ಕೇಳ್ಯಾರ. ಒಂದು ಭಿನ್ನ ರಾಶಿಯನ್ನ ಕೊಟ್ಟಾರ, 24 ಡಿವೈಡೆಡ್ ಬೈ 72. ಇದ್ರದ್ದು ಏನ್ ಮಾಡ್ಬೇಕಂತಂದ್ರ ನಾವು ಸರಳ ರೂಪ ಮಾಡ್ಬೇಕು. ಸರಳ ರೂಪಕ್ಕೆ ತರುದಂತಂದ್ರ ಏನಂತಂದ್ರ ಭಾಗಾಕಾರ ಮಾಡ್ಬೇಕು. ಇಲ್ಲಿ ನೋಡ್ರಿ, 24 ಒಂದ್ಲೆ 24 ಮೂರ್ಲೆ 72, 24 ಒಂದ್ಲೆ 24 ಮೂರ್ಲೆ 72. ಹಾಗಾದ್ರೆ ಎಷ್ಟು ಬಂತ್ರಿ? 1 ಡಿವೈಡೆಡ್ ಬೈ 3 ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಹಾಗಾದ್ರೆ ವಿದ್ಯಾರ್ಥಿಗಳ ಆಪ್ಷನ್ ಯಾವ್ದೈತ್ರಿ? ಆಪ್ಷನ್ 2, 1 ಡಿವೈಡೆಡ್ ಬೈ 3. ಹಾಗಾದ್ರೆ ಮುಂದಿನದಾಗಿ ನೋಡ್ರಿ, 44ನ್ನು ಎರಡರಿಂದ ಭಾಗಿಸಿದಾಗ, 44ನ್ನು ಎರಡರಿಂದ ಭಾಗಿಸಿದಾಗ ಬರುವ ಶೇಷ ಅಂತ ಹೇಳಿ ಕೇಳಾರ. ಹಾಗಾದ್ರ ನೋಡ್ರಿ, ಈ 44 ಅನ್ನೋದು ಎರಡರಿಂದ ಸಂಪೂರ್ಣವಾಗಿ ಹೋಗ್ತತಿ. ಎರಡ್ ಒಂದ್ಲೆ ಎರಡ್ ಎರಡ್ಲೆ ಎರಡ್ ಎರಡ್ಲೆ, ಶೇಷ ಏನ್ ಉಳಿತ್ರಿ? 0 ಉಳಿತದ. ಹಾಗಾಗಿ ನಮ್ಗೆ ಏನಂತಂದ್ರ ಆನ್ಸರ್ 4, ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಒಂದು ಚೌಕಾಕಾರದ ಮೈದಾನ ಐತಿ, ಒಂದು ಚೌಕಾಕಾರದ ಮೈದಾನ ಐತಿ. ಈ ಮೈದಾನದ ಉದ್ದ ಎಷ್ಟೈತಿ ಅಂತಂದ್ರ 25 ಮೀಟರ್ ಐತಿ. ಎಷ್ಟೈತ್ರಿ? 25 ಮೀಟರ್ ಐತಿ. ಹಾಗೂ ಅದರ ಸುತ್ತಳತೆ ಎಷ್ಟು ಅಂತ ಹೇಳಿ ಕೇಳಾರ. ಹಾಗಾದ್ರ ಅದರ ಸುತ್ತಳತೆಯನ್ನ ನಾವು ಕಂಡು ಹಿಡಿನು. ಒಂದು ಚೌಕಾಕಾರದ ಮೈದಾನ ಇತ್ತು ಅಂತಂದ್ರ ಏನಿರ್ತೈತಿ ಅಂತಂದ್ರ ಒಂದು ಬಾಹುವಿನ ಅಳತೆ ಅಥವಾ ಒಂದು ಸೈಡ್ ನ ಅಳತೆ 25 ಮೀಟರ್ ಇತ್ತಂತಂದ್ರ ನಾಲ್ಕು ಸೈಡ್ ಅಳತೆ ಎಷ್ಟಿರ್ತಾವ್ರಿ? 25 ಮೀಟರ್ ಇರ್ತೈತಿ. ಹೌದು, ಚೌಕ್ ಇತ್ತಂತಂದ್ರ ಏನಿರ್ತೈತಿ? ನಾಲ್ಕು ಬಾಹುಗಳ ಅಳತೆ ಒಂದೇ ಆಗಿರ್ತದ. ಹಾಗಾಗಿ ನಮ್ಗೆ ಎಷ್ಟ್ ಬರ್ತದಂತ ಆನ್ಸರ್ 25 ನಾಲ್ಕಲೆ 100. ಹಾಗಾಗಿ ಆನ್ಸರ್ ಯಾವ್ದ್ರಿ? ಆಪ್ಷನ್ 4 100 ಇದಕ್ಕೆ ಸರಿಯಾದ ಉತ್ತರ.
ಹಾಗಿದ್ರ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಕೆಳಗಿನವುಗಳಲ್ಲಿ ಯಾವುದು ಲಂಬಕೋನ ಅಳತೆಯಾಗಿದೆ? ಕೆಳಗಿನವುಗಳಲ್ಲಿ ಯಾವುದು ಲಂಬಕೋನ ಅಳತೆಯಾಗಿದೆ ಅಂತ ಹೇಳಿ ಕೇಳ್ಯಾರ. ಇಲ್ಲಿ ನಮಗ ಲಂಬಕೋನದ ಅಳತೆ ನಮಗ್ ಗೊತ್ತೈತಿ, 90 ಡಿಗ್ರಿ ಅನ್ನೋದೇನು ಲಂಬಕೋನದ ಅಳತೆ ನನಗ್ ಗೊತ್ತೈತಿ. ಆದ್ರ ಆಪ್ಷನ್ ಒಳಗ ಅದನ್ನ ಕೊಟ್ಟಿಲ್ಲ. ಹಾಗಾದ್ರೆ ಯಾವ ರೀತಿ ಮಾಡ್ಬೇಕನ್ನೋದ್ ನೋಡ್ರಿ. 180ರೊಳಗ -2 ಮಾಡ್ರ 178 ಬರ್ತೈತಿ. ಹಾಗಾಗಿ ಇದು ಲಂಬಕೋನ ಅಲ್ಲ, ಹೌದು. ನೆಕ್ಸ್ಟ್ ಏನ್ ಮಾಡ್ರಿ ನೋಡ್ನು, ಇಲ್ಲಿ 180, 180, 180 ಡಿವೈಡೆಡ್ ಬೈ 2 ಮಾಡಿದಾಗ 2 1 2 9 0, ಹೌದಾ? 90 ಡಿಗ್ರಿ ಬರ್ತತಿ, ಇದು ಲಂಬಕೋನ ಬರ್ತತಿ. ಹಾಗಾದ್ರೆ 180ಕ್ಕೆ 2 ಪ್ಲಸ್ ಮಾಡಿದಾಗ 182 ಆಗ್ತತಿ, ಆಗಂಗಿಲ್ಲ. ನೋಡ್ರಿ ನಾಲ್ಕನೇ ಆಪ್ಷನ್, 180ಕ್ಕ ಇಂಟು 2 ಮಾಡಿದಾಗ 360 ಆಗ್ತತಿ. 360 ಅನ್ನೋದೇನು ಒಂದು ಪೂರ್ಣ ಕೋನ. ಹಾಗಾಗಿ ನಮಗ್ ಕೇಳಿರೋದು ಏನಂತಂದ್ರ ಲಂಬ ಕೋನ ಕೇಳ್ಯಾರ. ನಮಗ್ ಯಾವ್ದು ಕರೆಕ್ಟ್ ಆಗ್ತತ್ರಿ? ಆಪ್ಷನ್ 2, 182 ಭಾಗಲೆ 2 ಅನ್ನೋದು ಇದಕ್ಕೆ ಏನಾಗ್ತತಿ? ಸರಿಯಾದ ಉತ್ತರ ಆಗ್ತತಿ. ಹಾಗಾದ್ರ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. 1 + 3 + 5 + 7 + 9 + 11 ಇವುಗಳ ಮೊತ್ತ ಅಂತ ಹೇಳಿ ಕೇಳ್ಯಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ ಮೊತ್ತವನ್ನ ಮಾಡೋಣ. ಇಲ್ಲಿ ನೋಡ್ರಿ, ಬಾಳ ಈಸಿ ಐತಿ. ಇವುಗಳನ್ನ ಕ್ವಶನ್ ಒಳಗ ನೀವು ಆನ್ಸರ್ ಮಾಡ್ಕೋಬಹುದು. 11 9 ಎಷ್ಟ್ರಿ? 11 9 20, ಹೌದಾ? 7 3 10, 5 1 6. ಇಲ್ಲಿ ನೋಡ್ರಿ, ಪ್ಲಸ್ ಮಾಡ್ಕೊಂಡಾಗ ಏನಾಗ್ತೈತ್ರಿ? 20 + 10 30, 30 + 6 36. ಹಾಗಾದ್ರೆ ಇದಕ್ಕೇನ್ರಿ ಆನ್ಸರ್? 36 ಬಂದೈತಿ. ಆದ್ರ 36 ಅನ್ನೋದು ಏನಿಲ್ಲ ಅಂತಂದ್ರ ಆಪ್ಷನ್ ಒಳಗಿಲ್ಲ. ಆಪ್ಷನ್ ಗಳನ್ನ ಹೆಂಗ್ ಕೊಟ್ಟಾರ ಅಂತಂದ್ರ ಈ ಅಮೌಂಟ್ ಅನ್ನ ಗುಣಾಕಾರ ರೂಪದಲ್ಲಿ ಕೊಟ್ಟಾರ. ಹಾಗಾದ್ರ 27 ಮೂರ್ಲೆ 36 ಆಗಂಗಿಲ್ಲ. ಆಮೇಲೆ 18 ಎರಡ್ಲೆ ಎಷ್ಟ್ರಿ? 36. ಅದಕ್ಕೆ ಸರಿಯಾದ ಉತ್ತರ ಯಾವ್ದಂತಂದ್ರ ಆಪ್ಷನ್ 2, 18 ಇಂಟು 2 ಮಾಡ್ರೆ ಎಷ್ಟ್ ಬರ್ತೈತಿ ಅಂತಂದ್ರ ನಮಗ 36 ಅನ್ನೋದು ಸಿಗ್ತೈತಿ. ಇಂತಹ ಈಜಿ ಪ್ರಶ್ನೆಗಳನ್ನ ಕೇಳಿರ್ತಾರ. ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ದಿನ್ನ ಯಾರು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ಏನ್ ಮಾಡ್ರಿ ಅಂತಂದ್ರ ಲೈಕ್ ಬಟನ್ ಅನ್ನ ಕೊಡ್ತಾ ಇರಿ. ಮುಂದಿನದಾಗಿ 11ನೇ ಪ್ರಶ್ನೆಯನ್ನ ನೋಡ್ರಿ. ಸಾನ್ವಿಯು ಏನ್ ಮಾಡ್ತಾ ಅಂತಂದ್ರ 1123 ಮಿಠಾಯಿಗಳನ್ನು ತನ್ನ 25 ಜನ ಗೆಳತಿಯರಿಗೆ ಸಮವಾಗಿ ಹಂಚುತ್ತಾಳೆ. ಏನ್ ಮಾಡ್ತಾಳ ಅಂತಂದ್ರ ಸಾನ್ವಿ 1123 ಮಿಠಾಯಿಗಳನ್ನು ತನ್ನ 25 ಜನರಿಗೆ ಹಂಚಬೇಕಾಗೈತಿ, ಸಮವಾಗಿ ಹಂಚಬೇಕಾಗೈತಿ. ನಂತರ ಅವಳ ಬಳಿ ಎಷ್ಟು ಉಳ್ದಾವ ಅಂತಂದ್ರ 23 ಮಿಠಾಯಿಗಳು ಉಳಿದರೆ, 23 ಮಿಠಾಯಿಗಳು ಉಳಿದರೆ ಪ್ರತಿಯೊಬ್ಬರಿಗೂ ಅಂತಂದ್ರ ಒಬ್ಬೊಬ್ರಿಗೆ ಎಷ್ಟು ಮಿಠಾಯಿಗಳನ್ನ ಕೊಟ್ಟಾಳು ಅಂತ ಹೇಳೈತಿ. ಏನ್ ಮಾಡೋಣ ಅಂತಂದ್ರ ಇಲ್ಲಿ 1123 ಅದಾವ ಮಿಠಾಯಿಗಳು. ಅದ್ರೊಳಗ ಕಿಕ್ಕೇಡೆ ಎಷ್ಟು ಉಳ್ದಾವ? 23 ಉಳ್ದಾವ. ಅವುಗಳನ್ನ ಏನ್ ಮಾಡೋಣ ಅಂತಂದ್ರ ನಾವು ಮೈನಸ್ ಮಾಡೋಣ. ಹೌದು, ಮೈನಸ್ ಮಾಡಿದಾಗ ನಮ್ಗೆ ಎಷ್ಟು ಉಳಿತೈತ್ರಿ ಇಲ್ಲಿ? 1100 ಮಿಠಾಯಿಗಳು ಉಳಿತಾವ್. ಹೌದಾ? 1100 ಮಿಠಾಯಿಗಳು ಉಳಿದಾಗ ಏನ್ ಮಾಡ್ಬೇಕಂತಂದ್ರ ನಾವ 25 ಜನಕ್ ಹಚ್ಬೇಕಾಗಿತ್ತು. 25 ಜನಕ್ಕ ಹಂಚ್ಬೇಕಾದ್ರ ಇಲ್ಲೇನ್ ಮಾಡ್ರಿ ಅಂತಂದ್ರ 25 ಒಂದ್ಲೆ 25 ನಾಲ್ಕಲೆ 10 ಉಳಿತು, ಇಲ್ಲಿ ಬರ್ಕೊಂಡಿದೀನಿ. ಮತ್ 25 ನಾಲ್ಕಲೆ ಎಷ್ಟ್ ಬಂತ್ರಿ ಆನ್ಸರ? 44. ಹಾಗಾದ್ರ ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗ್ತತಿ. ಪ್ರತಿಯೊಬ್ಬರಿಗೂ ಎಷ್ಟು ಮಿಠಾಯಿಗಳನ್ನ ಕೊಟ್ಟಾಳ್ರಿ? 44 ಮಿಠಾಯಿಗಳನ್ನ ಕೊಟ್ಟಾಳ. ಮುಂದಿನದಾಗಿ ನೋಡ್ರಿ, 0.27 ನ ಭಿನ್ನ ರಾಶಿಯ ರೂಪ ಅಂತ ಹೇಳಿ ಕೇಳ್ಯಾರ. 0.27 ನ ಭಿನ್ನ ರಾಶಿಯ ರೂಪ ಅಂತ ಹೇಳಿ ಕೇಳ್ಯಾರ. ನಾನ್ ನಿಮಗ ಮೊದ್ಲ ಹೇಳಿದ್ನಿ ಏನಂತಂದ್ರ ಬಿಡಿ 10 ಎರಡು ಸ್ಥಾನವನ್ನ ಬಿಟ್ಟ ಪಾಯಿಂಟ್ ಕೊಟ್ಟಾರಂತಂದ್ರ ಕೆಳಗಡೆ ಏನ್ ಬರ್ತೈತಿ ಅಂತಂದ್ರ ಈ ಪಾಯಿಂಟ್ ಕ್ಯಾನ್ಸಲ್ ಆಗ್ಬೇಕು. ಈ ಪಾಯಿಂಟ್ ಈ ಕಡೆ ಮೂವ್ ಆಗ್ಬೇಕಂತಂದ್ರ ಕೆಳಗಡೆ ಏನ್ ಬರ್ತೈತ್ರಿ? ಎರಡು ಝೀರೋಗಳು ಬರ್ತಾವ. ಹೌದಾ? ಹಾಗಾಗಿ ಎಷ್ಟಾಕೈತಿ ಅಂದ್ರ ನಮ್ಮ ಆನ್ಸರ್ 27 ಡಿವೈಡೆಡ್ ಬೈ 100 ಆಗ್ತದ ಅಂತಂದ್ರ 27 ಡಿವೈಡೆಡ್ ಬೈ 100 ಅಂತ ಆಗ್ತದ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, 20 20ಕ್ಕೆ ಸಮನಾದ ಸಮಯ ಅಂತ ಹೇಳಿ ಕೇಳ್ಯಾರ. ಹಾಗಾದ್ರ ವಿದ್ಯಾರ್ಥಿಗಳು ಏನಾಗಿತ್ತು ಅಂತಂದ್ರ ಆಗಲೇ ಒಂದ್ ಪ್ರಶ್ನೆ ಬಂದಿತ್ತು. 20 ಆದಾಗ ನಮ್ದು ಎಷ್ಟಾಗಿತ್ರಿ ಟೈಮ್? 8 ಗಂಟೆ ಆಗಿತ್ತು. ಹಾಗಾದ್ರ ಮ್ಯಾಲ ಎಷ್ಟ್ ನಿಮಿಷ ಐತ್ರಿ? 20 ನಿಮಿಷ ಐತಿ. ಎಷ್ಟಾಗ್ತತ್ರಿ ನಮ್ ಟೈಮ್? ಆಪ್ಷನ್ 2 8:20 ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಸಿಲಿಂಡರ್ ನಲ್ಲಿರುವ ಅಂಚುಗಳ ಸಂಖ್ಯೆ ಅಂತ ಹೇಳಿ ಕೇಳ್ಯಾರ. ನಿಮಗ ಏನಂತಂದ್ರ ಆಯತಗಣದಲ್ಲಿರುವ ಅಂಚುಗಳ ಸಂಖ್ಯೆ, ಮುಖಗಳ ಸಂಖ್ಯೆ, ಶೃಂಗಗಳ ಸಂಖ್ಯೆ ಕೇಳ್ತಾರ. ಬಿಟ್ರ ಚೌಕಗಣದಲ್ಲಿರುವ ಅಂಚುಗಳ ಸಂಖ್ಯೆ, ಮುಖಗಳ ಸಂಖ್ಯೆ, ಶೃಂಗಗಳ ಸಂಖ್ಯೆ ಅಂತ ಕೇಳ್ತಾರ. ಹಾಗಾದ್ರ ಇಲ್ಲಿ ಏನ್ ಕೇಳ್ಯಾರ ಅಂತಂದ್ರ ನಮಗ ಸಿಲಿಂಡರ್ ನಲ್ಲಿರುವ ಅಂಚುಗಳ ಸಂಖ್ಯೆ ಅಂತ ಹೇಳಿ ಕೇಳ್ಯಾರ. ಸಿಲಿಂಡರ್ ಹೆಂಗಿರ್ತೈತಿ ಅಂತಂದ್ರ ಈ ತರ ಇರ್ತೈತಿ. ಹಾಗಾಗಿ ನಮಗೇನಂತಂದ್ರ ಸಿಲಿಂಡರ್ ನಲ್ಲಿರುವ ಅಂಚುಗಳ ಸಂಖ್ಯೆ ಎಷ್ಟಂತಂದ್ರ ಆಪ್ಷನ್ 2 2 ಇದಕ್ಕೆ ಸರಿಯಾದ ಉತ್ತರ. ಈ ಕಡೆ ಒಂದ್ ಐತಿ, ಈ ಕಡೆ ಒಂದ್ ಐತಿ ಅಂಚು, 2 ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ.
50, 2 ಮತ್ತು 1ರ ಗುಣಲಬ್ಧವು ಅಂತೇಳಿ ಕೇಳ್ಯಾರ. ನಿಮಗೆ ಇಲ್ಲಿ ಕನ್ಫ್ಯೂಷನ್ ಆಗ್ಬೋದು, ಯಾಕಂತಂದ್ರ ನಡಬಾರ್ಕ್ ಇಂಟುನು ಕೊಟ್ಟಿಲ್ಲ, ಪ್ಲಸ್ ಕೊಟ್ಟಿಲ್ಲ, ಮೈನಸ್ ಕೊಟ್ಟಿಲ್ಲ. ಹಾಗಾಗಿ ಹಿಂಗ ಸಂಖ್ಯೆ ಕೊಟ್ಟಾರ ಅಂತಂದ್ರ ನೀವ್ ಏನ್ ಮಾಡ್ಬೇಕು ಅನ್ನೋದು ಇಲ್ಲಿ ನಿಮಗ್ ಕ್ವಶನ್ ಒಳಗ್ ಕೊಟ್ಟಾರ್ರಿ. ಗುಣಲಬ್ಧ ಅಂತ ಹೇಳಿ ಕೊಟ್ಟಾರ. 52ಲೆ ಎಷ್ಟ್ರಿ? 52ಲೆ 100. ಆಮೇಲೆ ಒಂದ್ ಕೊಟ್ಟಾರ, ಒಂದನ್ನ ಮಾಡ್ಕೊಳಕ್ ಆಕತಿ. ನಿಮಗ್ ಆಲ್ರೆಡಿ ಆನ್ಸರ್ ಗೊತ್ತಿರ್ತೈತಿ. 100 ಒಂದ್ಲೆ 100, ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಏನಂತಂದ್ರ ಕೆಳಗಿನವುಗಳಲ್ಲಿ ಬಣ್ಣ ಹಾಕಿದ ಭಾಗವನ್ನ 5 / 9, 5 / 9 ಭಿನ್ನ ರಾಶಿಯಲ್ಲಿ ವ್ಯಕ್ತಪಡಿಸುವ ಚಿತ್ರ ಯಾವುದು ಅಂತ ಹೇಳಿ ಕೇಳ್ಯಾರ. ಆತ್ಮೀಯ ವಿದ್ಯಾರ್ಥಿಗಳೇ, ಭಿನ್ನ ರಾಶಿ ಚಾಪ್ಟರ್ ಮೇಲೆ ಏನಂತಂದ್ರ 1ರಿಂದ 2 ಕ್ವಶನ್ ಫಿಕ್ಸ್ ಆಗಿರ್ತಾವ. ಹಾಗಾದ್ರೆ ನೀವ್ ಇದನ್ನ ಏನ್ ಮಾಡ್ಬೇಕು ಅಂತಂದ್ರ ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕು. ಇಲ್ಲಿ ನೋಡ್ರಿ ಏನ್ ಕೊಟ್ಟಾರ ಅಂತಂದ್ರ ಇದ್ ಯಾವ್ದು ಅಂತಂದ್ರ ಒಟ್ಟು ಭಾಗ, ಬಣ್ಣ ಹಾಕದೆ ಇರ್ಲಿ ಹಾಕಿರ್ಲಿ ಒಟ್ಟು ಭಾಗ ಇದು, ಹೌದಾ? ಒಂದು ಚಿತ್ರದೊಳಗ ಎಷ್ಟು ಭಾಗ ಮಾಡಿರ್ತಾರಲ್ಲ ಒಟ್ಟು ಭಾಗ ಇದು. ನೆಕ್ಸ್ಟ್ ಮ್ಯಾಲಿಂದ ಏನಂತಂದ್ರ ಈ 5 ಅನ್ನೋದು, 5 ಏನ್ ಹೇಳ್ರಿ? ಬಣ್ಣ ಹಾಕಿದ ಭಾಗ, ಬಣ್ಣ ಹಾಕಿದ ಭಾಗ, ಬಣ್ಣ ಹಾಕಿದ ಭಾಗ. ಹಾಗಾದ್ರೆ ನಮ್ಗಿಲ್ಲಿ 5 ಬಣ್ಣ ಹಾಕಿರ್ಬೇಕು, ಒಟ್ಟು ಭಾಗ 9 ಇರ್ಬೇಕು. ಆ ರೀತಿ ಭಿನ್ನ ರಾಶಿ ಇಲ್ಲಿ ಯಾವ ಚಿತ್ರದೊಳಗ ಐತೆ ಅಂತ ಹೇಳಿ ನೋಡೋಣ ನಾವು. ಇಲ್ಲಿ ನೋಡ್ರಿ, ಒಂದೇ ಚಿತ್ರದೊಳಗ 3 ಬಣ್ಣ ಹಾಕ್ಯಾರ, ಅದಾಗಂಗಿಲ್ಲ. ಆಪ್ಷನ್ ಬಿ ಒಳಗ್ ನೋಡ್ರಿ, 1 2 3 4 5 6, 6ಕ್ ಬಣ್ಣ ಹಾಕ್ಯಾರ, ಆಗಂಗಿಲ್ಲ. ಆಪ್ಷನ್ ಸಿ ನೋಡ್ರಿ, 1 2 3 4 5, 5ಕ್ ಬಣ್ಣ ಹಾಕ್ಯಾರ, 4ಕ್ ಬಿಟ್ಟಾರ, ಟೋಟಲ್ 9 ಭಾಗಗಳದಾವ. ಹಾಗಾದ್ರ ನಮ್ಮ ಆಪ್ಷನ್ ಯಾವ್ದಾಗ್ತೈತ್ರಿ? ಸಿ ಅನ್ನೋದು ಇದಕ್ಕೆ ಏನಾಗ್ತೈತಿ ಅಂತಂದ್ರ ಸರಿಯಾದ ಉತ್ತರ ಆಗ್ತೈತಿ. ಇದು ಕೂಡ ನಮ್ಗ ಆಗಂಗಿಲ್ಲ. ಇಲ್ಲಿ ನೋಡ್ರಿ, ಮುಂದಿನದಾಗಿ ನೋಡ್ರಿ, ಈ ಕೆಳಗಿನ ವೃತ್ತದಲ್ಲಿರುವ ವ್ಯಾಸ ಅಂತ ಹೇಳಿ ಕೇಳ್ಯಾರ. ಈ ಚಾಪ್ಟರ್ ಮ್ಯಾಲ ಮೂರ ಮೂರ್ ಕ್ವಶನ್ಸ್ ಕೇಳ್ತಾರ. ಹೆಂಗಂತಂದ್ರ 3 ಕ್ವಶನ್ ಒಳಗ್ ಯಾವ್ದಾರ ಒಂದು ಫಿಕ್ಸ್ ಇರ್ತೈತಿ. ಈ ವೃತ್ತಗಳ ಚಾಪ್ಟರ್ ಮ್ಯಾಲ ನಿಮ್ಗ ಏನ್ ಮಾಡಿರ್ಬೇಕಂತಂದ್ರ ತಿಳ್ಕೊಂಡಿರ್ಬೇಕು. ಹೆಂಗಂತಂದ್ರ ಇದಕ್ ಏನಂತ ಕರಿತೀವಿ ನಾವ? ವೃತ್ತದ ಕೇಂದ್ರ ಬಿಂದು ಅಂತ ಹೇಳಿ ಕರಿತೀವಿ. ವೃತ್ತದ ಕೇಂದ್ರ ಬಿಂದು ಏನ್ರಿ ಇದು? ಕೇಂದ್ರ ಬಿಂದು ಅಂತ ಹೇಳಿ ಕರಿತೀವಿ, ಸೆಂಟರ್ ಪಾಯಿಂಟ್ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಏನಂತಂದ್ರ ಇಲ್ಲಿಂದ ಇಲ್ಲಿವರೆಗೂ ಇದೇನೈತಲ್ಲ ವೃತ್ತದ ತ್ರಿಜ್ಯ ಅಂತ ಹೇಳಿ ಕರಿತೀವಿ. ಏನಂತ ಕರಿತೀವಿ? ತ್ರಿಜ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಏನ್ ಕೊಟ್ಟಾರ ನಮಗ್ ಚಿತ್ರದಾಗ? ಇಲ್ಲೊಂದ್ ಕೊಟ್ಟಾರ, ಅದು ಕೂಡ ಏನಂತಂದ್ರ ಕೇಂದ್ರ ಬಿಂದುವಿನಿಂದ ಹೋಗಿರ್ತಕ್ಕಂತ ವೃತ್ತಕ್ಕೆ ಎಳೆಯಲ್ಪಟ್ಟ ಪ್ರತಿಯೊಂದು ರೇಖೆ ಏನಾಗಿರ್ತಾವ ಅಂತಂದ್ರ ಆ ವೃತ್ತದ ತ್ರಿಜ್ಯ ಆಗಿರ್ತದ. ಹಾಗಾಗಿ ವಿದ್ಯಾರ್ಥಿಗಳೇ, ಇಲ್ಲಿಂದ ಇಲ್ಲಿಗೂ ಕೂಡ ಏನೈತಂತಂದ್ರ ಒಂದ್ ಲೈನ್ ಐತಿ. ಈ ಲೈನು ಕೂಡ ಏನಂತಂದ್ರ ಇಲ್ಲಿವರೆಗೂ ವೃತ್ತದ ತ್ರಿಜ್ಯನ ಆಗಿರ್ತದ. ಹಾಗಾದ್ರ ಇಲ್ಲಿ ನೋಡ್ರಿ, ಇದು ಒಂದು ತ್ರಿಜ್ಯ, ಇದು ಒಂದ್ ತ್ರಿಜ್ಯ, ಇದು ಒಂದ್ ತ್ರಿಜ್ಯ. ಹಾಗಾದ್ರೆ ಇದೇನ್ರಿ? ಇದೇನ್ರಿ? ಕಮೆಂಟ್ ಬಾಕ್ಸ್ ಒಳಗ್ ಹಾಕ್ರಿ ನೋಡೋಣ. ಇದೇನ್ರಿ?
AB ಅನ್ನೋದೇನು? AB ಅನ್ನೋದು ಏನಂತಂದ್ರ ಒಂದು ವೃತ್ತಕ್ಕೆ ಕೇಂದ್ರ ಬಿಂದುವಿಗೆ ಟಚ್ ಆಗ್ಲಾರ್ದ ವೃತ್ತದಲ್ಲಿ ಯಾವ್ದಾದ್ರು ಒಂದ್ ಸಮ ಗೆರೆ ಬಂದಿತ್ತು ಅಂತಂದ್ರ ಅದೇನಾಗಿರ್ತೈತಿ ಅಂತಂದ್ರ ಜ ಅಂತೇಳಿ ಕರಿತೀವಿ ನಾವ್ ಇದಕ್ ಜ ಅಂತೇಳಿ ಕರಿತೀವಿ. ಯಾಕಂತಂದ್ರ ವೃತ್ತ ಕೇಂದ್ರಕ್ಕೆ ಇದ ಏನಾಗಿರಂಗಿಲ್ಲ ಅಂತಂದ್ರ ಅಟ್ಯಾಚ್ ಆಗಿರಂಗಿಲ್ಲ. ಹೌದು, ವೃತ್ತ ಕೇಂದ್ರದ ಮೇಲೆ ಹಾದು ಹೋಗಿರಂಗಿಲ್ಲ. ಈ ತ್ರಿಜ್ಯಗಳು ಏನಾಗಿರ್ತಾವ ಅಂತಂದ್ರ ವೃತ್ತ ಕೇಂದ್ರದ ಮೇಲೆ ಹಾದು ಹೋಗಿರ್ತಾವ. ವೃತ್ತ ಕೇಂದ್ರದ ಮೇಲೆ ಹಾದು ಹೋಗದೆ ಇರುವಂತಹ ಒಂದ್ ಏನ್ ಲೈನ್ ಐತಲ್ಲ, ಇದಕ್ಕೆ ಏನಂತ ಕರಿತೀವಿ ಅಂತಂದ್ರ ನಾವು ಜ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ನಮಗ್ ಕ್ವಶನ್ ಕೇಳಿರೋದೇನು? ವ್ಯಾಸ. ನಾನ್ ಹೇಳಿರೋದಲ್ಲಿ ಇಲ್ಲಿ ನೋಡ್ರಿ, ಇದು ತ್ರಿಜ್ಯ, ಇದು ತ್ರಿಜ್ಯ, ಇದು ತ್ರಿಜ್ಯ. ಏನಿರ್ತೈತಿ ಅಂತಂದ್ರ ವ್ಯಾಸ ಅಂತಂದ್ರ ತ್ರಿಜ್ಯದ ಎರಡರಷ್ಟು, ತ್ರಿಜ್ಯದ ಎರಡರಷ್ಟು ಏನಾಗಿರ್ತೈತಿ ಅಂತಂದ್ರ ವ್ಯಾಸ ಆಗಿರ್ತೈತಿ. ಅಂತಂದ್ರ ಇದೊಂದ್ ಪಟ್ಟಾದ್ರ ಇದೊಂದ್ ಪಟ್ಟು. ಹಾಗಾದ್ರ ಇಲ್ಲಿ ವೃತ್ತದ ವ್ಯಾಸ ಯಾವ್ದ್ರಿ? ಸಿ ಮತ್ತು ಡಿ ಅನ್ನೋದೇನಂತಂದ್ರ ವೃತ್ತದ ವ್ಯಾಸ, ಸಿ ಮತ್ತು ಡಿ. ಹಾಗಾದ್ರ ಆಪ್ಷನ್ ಯಾವ್ದ್ರಿ? ಆಪ್ಷನ್ 2 CD ಅನ್ನೋದು ಇದಕ್ಕ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಕೆಳಗಿನವುಗಳಲ್ಲಿ ಯಾವುದು ವಿಶಾಲ ಕೋನಕ್ಕೆ ಉದಾಹರಣೆ? ಏನ್ ಕೇಳ್ಯಾರ? ವಿಶಾಲ ಕೋನವನ್ನ ಕೇಳ್ಯಾರ. ನಿಮಗ ಆಲ್ರೆಡಿ ಕ್ಲಾಸ್ ಒಳಗ್ ನಾನು ಏನ್ ಹೇಳಿದ್ನಿ ಅಂತಂದ್ರ ಕೋನಗಳ ಅಳತೆಗಳನ್ನ ಹೇಳಿದ್ನಿ. ಲಂಬ ಕೋನ ಎಷ್ಟು ಡಿಗ್ರಿ ಇರ್ತತಿ? 90 ಡಿಗ್ರಿ ಇರ್ತತಿ. ಹೌದಾ? ಲಂಬ ಕೋನ 90 ಡಿಗ್ರಿ ಇರ್ತತಿ. ಇನ್ನ ಲಘು ಕೋನ ಎಷ್ಟು ಡಿಗ್ರಿ ಇರ್ತೈತಿ ಅಂತಂದ್ರ 90ಕ್ಕಿಂತ ಕಡಿಮೆ ಇರ್ತತಿ, 0ಕ್ಕಿಂತ ಜಾಸ್ತಿ ಇರ್ತೈತಿ. ಹೌದಾ? ಹಾಗಾದ್ರ 90ಕ್ಕಿಂತ ಹೆಚ್ಚಿರ್ಬೇಕು, 180ಕ್ಕಿಂತ ಕಡಿಮೆ ಇರ್ಬೇಕು. ಹೌದಾ? 90ಕ್ಕಿಂತ ಹೆಚ್ಚಿರ್ಬೇಕು, 180ಕ್ಕಿಂತ ಕಡಿಮೆ ಇರ್ಬೇಕು. ಅಂತ ಕೋಣಕ್ಕೆ ಏನಂತ ಕರಿತೀವಿ ಅಂದ್ರ ನಾವು ವಿಶಾಲ ಕೋನ ಅಂತ ಹೇಳಿ ಕರಿತೀವಿ. ಇಲ್ಲಿ 180 ಅನ್ನೋದು ಕೊಟ್ಟಾರ, ಇದು ಸರಳ ಕೋನ. 65 ಅನ್ನೋದು ಕೊಟ್ಟಾರ, ಇದೇನಾಗ್ತತ್ರಿ? ಲಘು ಕೋನ ಆಗ್ತತಿ. ಹೌದಾ? 65 ಕೊಟ್ಟಾರ, ಇದೇನಾಗ್ತತಿ? ಲಘು ಕೋನ ಆಗ್ತತಿ. 180 ಕೊಟ್ಟಾರ, ಇದೇನಾಗ್ತತಿ? ಸರಳ ಕೋನ ಆಗ್ತತಿ. 90 ಡಿಗ್ರಿ ಕೊಟ್ಟಾರ, ಇದೇನಾಗ್ತತ್ರಿ? ಲಂಬ ಕೋನ ಆಗ್ತತಿ. ಹಾಗಾದ್ರ 120 ಅನ್ನೋದೇನಂತಂದ್ರ ವಿಶಾಲ ಕೋನ ಆಗ್ತತಿ. ಯಾಕಂತಂದ್ರ 90ಕ್ಕಿಂತ ಹೆಚ್ಚತಿ, 180ಕ್ಕಿಂತ ಕಡಿಮೆ ಐತಿ. ಹಾಗಾದ್ರ ನಮ್ಮ ಆನ್ಸರ್ ಯಾವ್ದ್ರಿ? ಆಪ್ಷನ್ 1 120 ಡಿಗ್ರಿ ಅನ್ನೋದು ಸರಿಯಾದ ಉತ್ತರ. ವಿದ್ಯಾರ್ಥಿಗಳು ಏನ್ ಮಾಡ್ರಿ ಅಂತಂದ್ರ ಇನ್ನು ಕೆಲವೊಂದಿಷ್ಟು ಪ್ರಶ್ನೆಗಳದಾವ ನೋಡ್ರಿ. ಈ ಕೆಳಗಿನ ಆಕೃತಿಯ ಹೆಸರನ್ನು ತಿಳಿಸಿ ಅಂತ ಹೇಳ್ಯಾರ. ಹೌದಾ? ಈ ಕೆಳಗಿನ ಆಕೃತಿ ಯಾವ್ದಂತ ನೋಡ್ರಿ. ಆಗ್ಲೇ ಕ್ವಶನ್ ಒಳಗ ನಾನ್ ಹೇಳಿದ್ದೆ. ಈ ಆಕೃತಿ ಯಾವ್ದು? ಸಿಲಿಂಡರ್. ಶಂಕು ಅಂತಂದ್ರ ಹೆಂಗಿರ್ತತ್ರಿ? ಶಂಕು ಅಂತಂದ್ರ ಹೆಂಗಿರ್ತದ? ಹಾಗಾದ್ರ ಆಯತ ಅಂತಂದ್ರ ಹೆಂಗಿರ್ತದ್ರಿ? ಹಿಂಗಿರ್ತದ. ಆಮೇಲೆ ಚೌಕ ಅಂತಂದ್ರ ಹೆಂಗಿರ್ತದ್ರಿ? ಚೌಕಾಕಾರದಲ್ಲಿ ಇರ್ತದ. ಉಳ್ದಿರೋದ್ ಯಾವ್ದು ನಮಗ? ಸಿಲಿಂಡರ್. ಇದ್ ಆಕೃತಿ ಯಾವ್ದ್ರಿ? ಸಿಲಿಂಡರ್ನ ಆಕೃತಿ. ಮುಂದೆ ನೋಡ್ರಿ, 3000 ಮೀಟರ್ ಅನ್ನು ಕಿಲೋಮೀಟರ್ಗೆ ಪರಿವರ್ತಿಸಿದಾಗ ಅಂತ ಹೇಳಿ ಕ್ವಶನ್ ಕೇಳ್ಯಾರ. 1 ಮೀಟರ್ 1000 ಮೀಟರ್ಕ 1000 ಮೀಟರ್ ಇದ್ರ ಎಷ್ಟ್ ಕಿಲೋಮೀಟರ್ ಆಗ್ತತ್ರಿ? 1 ಕಿಲೋಮೀಟರ್ ಆಗ್ತತಿ, ಹೌದಾ? 1000ಕ್ಕ 1 ಕಿಲೋಮೀಟರ್ ಆದ್ರ 3000ಕ್ಕ ಎಷ್ಟ್ ಕಿಲೋಮೀಟರ್ ಆಗ್ತೈತಿ ಅಂತ ಹೇಳಿ ಕೇಳ್ಯಾರ. 3 ಕಿಲೋಮೀಟರ್ ಆಗ್ತೈತ್ರಿ. ಹಾಗಾಗಿ ನಮ್ಮ ಉತ್ತರ ಯಾವ್ದಂತಂದ್ರ 3 ಕಿಲೋಮೀಟರ್, ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಹಾಗಾದ್ರೆ ವಿದ್ಯಾರ್ಥಿಗಳು ಏನ್ ಮಾಡೋಣ ಅಂತಂದ್ರ ಇಂತಹ ಕೆಲವೊಂದಿಷ್ಟು ಇಂಪಾರ್ಟೆನ್ಸ್ ಕ್ವಶನ್ ಗಳನ್ನ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತರ್ತಾ ಇದ್ದೀನಿ. ನೀವೇನ್ ಮಾಡ್ರಿ ಅಂತಂದ್ರ ಪ್ರತಿದಿನ ಈ ವಿಡಿಯೋಗಳನ್ನ ನೋಡ್ತಾ ಒಂದು ನೋಟ್ಸ್ ಅನ್ನ ಮಾಡ್ಕೊಡ್ರಿ. ನೀವೇನ್ ಮಾಡ್ತೀರ ಅಂತಂದ್ರ ಮೊರಾರ್ಜಿ ಒಳಗೆ 20ಕ್ಕೂ 20 ಪ್ರಶ್ನೆಗಳನ್ನ ನೀವು ಸರಿಯಾದ ಉತ್ತರವನ್ನ ಹಾಕ್ತೀರಿ. ಆ ರೀತಿ ನಾ ಏನ್ ಮಾಡ್ತೇನೆ ಅಂತಂದ್ರ ನಿಮಗ ಕ್ಲಾಸ್ಗಳನ್ನ ಮಾಡ್ತೀನಿ. ಇನ್ನು ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಧನ್ಯವಾದಗಳು.